ಸದನದಲ್ಲಿ ಕೆಲವು ಸಲ ಗಡಿ ಮೀರಿ ಮಾತುಗಳು ಬರುತ್ತೆ. CT Ravi ಮಾತಿಗೆ Pratap Simha ಸಮರ್ಥನೆ ಕೊಟ್ಟಿದ್ದಾರೆ. ಈ ಹಿಂದೆ ಡಿಕೆ ಶಿವಕುಮಾರ್, ಈಶ್ವರಪ್ಪ ಬೈದಾಡ್ಕೊಂಡಿದ್ರು. ಸಿಟಿ ರವಿಯನ್ನ ಬಂಧಿಸಿದ್ದು ಖಂಡನಾರ್ಹ. ಸದನ ಸಭಾಧ್ಯಕ್ಷರ ಸುಪರ್ದಿಯಲ್ಲಿರುತ್ತೆ. ಸದನಕ್ಕೆ ಬಂದು ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅಂತ Pratap Simha ಕಿಡಿಕಾರಿದ್ದಾರೆ.
ವೈಯಕ್ತಿಕವಾಗಿ ನನಗೂ ಅನುಭವ ಆಗಿದೆ. ಹುಣಸೂರು ಹನುಮಾನ್ ಜಯಂತಿ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನನ್ನನ್ನು ಕೂಡ ಇದೇ ಥರ ಊರೆಲ್ಲ ಸುತ್ತಿದ್ರು, ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ರು. ಕೊನೆಗೆ ನನ್ನನ್ನು ರಾಜಕೀಯವಾಗಿ ತುಳಿಬೇಕು ಅಂತ ಸಂಬಂಧ ಇಲ್ಲದೆ ಯಾವ ಮರಗಳ ಅಂತ ಮಾಡಿಬಿಟ್ಟು ನನ್ನ ತಮ್ಮನನ್ನು ಕೂಡ ಇದೇ ಥರ ಎಲ್ಲ ಕಡೆ ಸುತ್ತಿಸಿ ಕೊನೆಗೆ ಕೋರ್ಟು ಬೇಲ್ ಕೊಟ್ಟು ಕಳಿಸ್ತು. ಅದರೊಳಗಡೆ ಅವನು ಭಾಗಿಯೇ ಆಗಿರಲ್ಲ. ಆದರೆ ct ravi ಅವ್ರದ್ದು ವಿಚಾರಕ್ಕೆ ಬಂದಾಗ ನನಗೆ ಭಾಳ ಬೇಸರ ತರುವಂಥ ಸಂಗತಿ ಏನಂತಂದರೆ, ಅವರೊಬ್ಬ ಜನಪ್ರತಿನಿಧಿ, ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದಾರೆ, ಒಂದು ಸಾರಿ ಎಮ್ ಎಲ್ ಸಿ ಆಗಿದ್ದಾರೆ. ಅವರು ಸದನದಲ್ಲಿದ್ದಾರೆ. ಸದನದಲ್ಲಿ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದು ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರ್ಬೋದು. ಅಥವಾ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬ್ಲಡಿ ಬಾಸ್ಟರ್ಡ್ ಅಂತ ಶಬ್ದಗಳನ್ನು ಬಳಸಿರ್ಲಿಲ್ವಾ? ಯಾವ್ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ, ಏಕವಚನದಿಂದ ನಿಲ್ಲಿಸಿಕೊಂಡಿದ್ದಾರೆ ಅಂತ ನಮಗೆ ಬಹಳಷ್ಟು ಉದಾಹರಣೆಗಳು ಸಿಗ್ತವೆ. ಸದನದಲ್ಲಿ ಆಯಿತು ಅಂತಂದರೆ ಸದನ ಸಭಾಧ್ಯಕ್ಷರ ಸುಪರ್ದಿನಲ್ಲಿರುತ್ತೆ. ಅಂತ ಸದನದ ಬಾಗಿಲತ್ರ ಬಂದು ct ravi ಅವ್ರನ್ನ ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾದಂತಹ ಆತುರ ಏನಿತ್ತು? ಸಭಾಧ್ಯಕ್ಷರ ರೂಲಿಂಗ್ ಇಲ್ದಲೆ ನೀವು ಅವರೇ ರೂಲಿಂಗ್ ಒಳಗಡೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಾದ್ಮೇಲೂ ಕೂಡ ನೀವು ಆಕ್ಷನ್ ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ. ಆಯಿತು, ಅದರೊಳಗಡೆ ಏನಾದರೂ ಸಾಕ್ಷ್ಯಗಳಿತ್ತು ಅಂತಂದರೆ ಫಾರೆನ್ಸಿಕ್ ನಿಮಗೆ ರಿಪೋರ್ಟ್ ಬರಲಿ. ಅದು ಬಂದಾದ ನಂತರ ಅದರಲ್ಲಿ ತಪ್ಪಾಗಿತ್ತು ಅಂತಂದರೆ ತಪ್ಪಿಗೆ ಸಭಾಧ್ಯಕ್ಷರು ಒಂದು ರೂಲಿಂಗ್ ಕೊಡಲಿ. ಅದು ಬಿಟ್ಟು ನೀವೇ ತೀರ್ಮಾನಕ್ಕೆ ಬರ್ತಿರಲ್ಲ ಅನ್ನೋದು. ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅಯ್ಯೋ ಇಲ್ಲ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದೇ lakshmi hebbalkar ಹೇಳಿದ್ರು.
ಸದನದಲ್ಲಿ ಕೆಲವು ಸಲ ಗಡಿ ಮೀರಿ ಮಾತುಗಳು ಬರುತ್ತೆ. ct ravi ಮಾತಿಗೆ Pratap Simha ಸಮರ್ಥನೆ ಕೊಟ್ಟಿದ್ದಾರೆ. ಈ ಹಿಂದೆ ಡಿಕೆ ಶಿವಕುಮಾರ್, ಈಶ್ವರಪ್ಪ ಬೈದಾಡ್ಕೊಂಡಿದ್ರು. ಸಿಟಿ ರವಿಯನ್ನ ಬಂಧಿಸಿದ್ದು ಖಂಡನಾರ್ಹ. ಸದನ ಸಭಾಧ್ಯಕ್ಷರ ಸುಪರ್ದಿಯಲ್ಲಿರುತ್ತೆ. ಸದನಕ್ಕೆ ಬಂದು ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅಂತ Pratap Simha ಕಿಡಿಕಾರಿದ್ದಾರೆ.
ವೈಯಕ್ತಿಕವಾಗಿ ನನಗೂ ಅನುಭವ ಆಗಿದೆ. ಹುಣಸೂರು ಹನುಮಾನ್ ಜಯಂತಿ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನನ್ನನ್ನು ಕೂಡ ಇದೇ ಥರ ಊರೆಲ್ಲ ಸುತ್ತಿದ್ರು, ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ರು. ಕೊನೆಗೆ ನನ್ನನ್ನು ರಾಜಕೀಯವಾಗಿ ತುಳಿಬೇಕು ಅಂತ ಸಂಬಂಧ ಇಲ್ಲದೆ ಯಾವ ಮರಗಳ ಅಂತ ಮಾಡಿಬಿಟ್ಟು ನನ್ನ ತಮ್ಮನನ್ನು ಕೂಡ ಇದೇ ಥರ ಎಲ್ಲ ಕಡೆ ಸುತ್ತಿಸಿ ಕೊನೆಗೆ ಕೋರ್ಟು ಬೇಲ್ ಕೊಟ್ಟು ಕಳಿಸ್ತು. ಅದರೊಳಗಡೆ ಅವನು ಭಾಗಿಯೇ ಆಗಿರಲ್ಲ. ಆದರೆ ct ravi ಅವ್ರದ್ದು ವಿಚಾರಕ್ಕೆ ಬಂದಾಗ ನನಗೆ ಭಾಳ ಬೇಸರ ತರುವಂಥ ಸಂಗತಿ ಏನಂತಂದರೆ, ಅವರೊಬ್ಬ ಜನಪ್ರತಿನಿಧಿ, ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದಾರೆ, ಒಂದು ಸಾರಿ ಎಮ್ ಎಲ್ ಸಿ ಆಗಿದ್ದಾರೆ.
ಅವರು ಸದನದಲ್ಲಿದ್ದಾರೆ. ಸದನದಲ್ಲಿ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದು ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರ್ಬೋದು. ಅಥವಾ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬ್ಲಡಿ ಬಾಸ್ಟರ್ಡ್ ಅಂತ ಶಬ್ದಗಳನ್ನು ಬಳಸಿರ್ಲಿಲ್ವಾ? ಯಾವ್ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ, ಏಕವಚನದಿಂದ ನಿಲ್ಲಿಸಿಕೊಂಡಿದ್ದಾರೆ ಅಂತ ನಮಗೆ ಬಹಳಷ್ಟು ಉದಾಹರಣೆಗಳು ಸಿಗ್ತವೆ. ಸದನದಲ್ಲಿ ಆಯಿತು ಅಂತಂದ್ರೆ ಸದನ ಸಭಾಧ್ಯಕ್ಷರ ಸುಪರ್ದಿನಲ್ಲಿರುತ್ತೆ. ಅಂತ ಸದನದ ಬಾಗಿಲತ್ರ ಬಂದು ಸಿ ಟಿ ರವಿ ಅವ್ರನ್ನ ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾದಂತಹ ಆತುರ ಏನಿತ್ತು? ಸಭಾಧ್ಯಕ್ಷರ ರೂಲಿಂಗ್ ಇಲ್ದಲೆ ನೀವು ಅವರೇ ರೂಲಿಂಗ್ ಒಳಗಡೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಾದ್ಮೇಲೂ ಕೂಡ ನೀವು ಆಕ್ಷನ್ ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಆಯಿತು, ಅದರೊಳಗಡೆ ಏನಾದರೂ ಸಾಕ್ಷ್ಯಗಳಿತ್ತು ಅಂತಂದ್ರೆ ಫಾರೆನ್ಸಿಕ್ ನಿಮಗೆ ರಿಪೋರ್ಟ್ ಬರಲಿ. ಅದು ಬಂದಾದ ನಂತರ ಅದರಲ್ಲಿ ತಪ್ಪಾಗಿತ್ತು ಅಂತಂದ್ರೆ ತಪ್ಪಿಗೆ ಸಭಾಧ್ಯಕ್ಷರು ಒಂದು ರೂಲಿಂಗ್ ಕೊಡಲಿ. ಅದು ಬಿಟ್ಟು ನೀವೇ ತೀರ್ಮಾನಕ್ಕೆ ಬರ್ತಿರಲ್ಲ ಅನ್ನೋದು. ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅಯ್ಯೋ ಇಲ್ಲ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದೇ lakshmi hebbalkar ಹೇಳಿದ್ರು.
ಸದನದಲ್ಲಿ ಕೆಲವು ಸಲ ಗಡಿ ಮೀರಿ ಮಾತುಗಳು ಬರುತ್ತೆ. ct Ravi ಮಾತಿಗೆ Pratap Simha ಸಮರ್ಥನೆ ಕೊಟ್ಟಿದ್ದಾರೆ. ಈ ಹಿಂದೆ ಡಿಕೆ ಶಿವಕುಮಾರ್, ಈಶ್ವರಪ್ಪ ಬೈದಾಡ್ಕೊಂಡಿದ್ರು. ಸಿಟಿ ರವಿಯನ್ನ ಬಂಧಿಸಿದ್ದು ಖಂಡನಾರ್ಹ. ಸದನ ಸಭಾಧ್ಯಕ್ಷರ ಸುಪರ್ದಿಯಲ್ಲಿರುತ್ತೆ. ಸದನಕ್ಕೆ ಬಂದು ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅಂತ Pratap Simha ಕಿಡಿಕಾರಿದ.
ವೈಯಕ್ತಿಕವಾಗಿ ನನಗೂ ಅನುಭವ ಆಗಿದೆ. ಹುಣಸೂರು ಹನುಮಾನ್ ಜಯಂತಿ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನನ್ನನ್ನು ಕೂಡ ಇದೇ ಥರ ಊರೆಲ್ಲ ಸುತ್ತಿದ್ರು, ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ರು. ಕೊನೆಗೆ ನನ್ನನ್ನು ರಾಜಕೀಯವಾಗಿ ತುಳಿಬೇಕು ಅಂತ ಸಂಬಂಧ ಇಲ್ಲದೆ ಯಾವ ಮರಗಳ ಅಂತ ಮಾಡಿಬಿಟ್ಟು ನನ್ನ ತಮ್ಮನನ್ನು ಕೂಡ ಇದೇ ಥರ ಎಲ್ಲ ಕಡೆ ಸುತ್ತಿಸಿ ಕೊನೆಗೆ ಕೋರ್ಟು ಬೇಲ್ ಕೊಟ್ಟು ಕಳಿಸ್ತು. ಅದರೊಳಗಡೆ ಅವನು ಭಾಗಿಯೇ ಆಗಿರಲ್ಲ. ಆದರೆ ಸಿ ಟಿ ರವಿ ಅವ್ರದ್ದು ವಿಚಾರಕ್ಕೆ ಬಂದಾಗ ನನಗೆ ಭಾಳ ಬೇಸರ ತರುವಂಥ ಸಂಗತಿ ಏನಂತಂದರೆ, ಅವರೊಬ್ಬ ಜನಪ್ರತಿನಿಧಿ, ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದಾರೆ, ಒಂದು ಸರಿ ಎಮ್ ಎಲ್ ಸಿ ಆಗಿದ್ದಾರೆ. ಅವರು ಸದನದಲ್ಲಿದ್ದಾರೆ. ಸದನದಲ್ಲಿ ಮಾತಿನ ಜಟಾಪಟಿಯಲ್ಲಿ ಕೆಲವೊಂದು ಸರಿ ಸಭ್ಯತೆ ಗೆರೆಯನ್ನು ಮೀರಿ ಮಾತುಗಳು ಬರ್ಬೋದು. ಅಥವಾ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬ್ಲಡಿ ಬಾಸ್ಟರ್ಡ್ ಅಂತ ಶಬ್ದಗಳನ್ನು ಬಳಸಿರ್ಲಿಲ್ವಾ? ಯಾವ್ಯಾವ ರೀತಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ, ಏಕವಚನದಿಂದ ನಿಲ್ಲಿಸಿಕೊಂಡಿದ್ದಾರೆ ಅಂತ ನಮಗೆ ಬಹಳಷ್ಟು ಉದಾಹರಣೆಗಳು ಸಿಗ್ತವೆ. ಸದನದಲ್ಲಿ ಆಯಿತು ಅಂತಂದ್ರೆ ಸದನ ಸಭಾಧ್ಯಕ್ಷರ ಸುಪರ್ದಿನಲ್ಲಿರುತ್ತೆ. ಅಂತ ಸದನದ ಬಾಗಿಲತ್ರ ಬಂದು ಸಿ ಟಿ ರವಿ ಅವ್ರನ್ನ ನೀವು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕಾದಂತಹ ಆತುರ ಏನಿತ್ತು? ಸಭಾಧ್ಯಕ್ಷರ ರೂಲಿಂಗ್ ಇಲ್ದಲೆ ನೀವು ಅವರೇ ರೂಲಿಂಗ್ ಒಳಗಡೆ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಾದ್ಮೇಲೂ ಕೂಡ ನೀವು ಆಕ್ಷನ್ ಇನಿಷಿಯೇಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಆಯಿತು, ಅದರೊಳಗಡೆ ಏನಾದರೂ ಸಾಕ್ಷ್ಯಗಳಿತ್ತು ಅಂತಂದ್ರೆ ಫಾರೆನ್ಸಿಕ್ ನಿಮಗೆ ರಿಪೋರ್ಟ್ ಬರಲಿ. ಅದು ಬಂದಾದ ನಂತರ ಅದರಲ್ಲಿ ತಪ್ಪಾಗಿತ್ತು ಅಂತಂದ್ರೆ ತಪ್ಪಿಗೆ ಸಭಾಧ್ಯಕ್ಷರು ಒಂದು ರೂಲಿಂಗ್ ಕೊಡಲಿ. ಅದು ಬಿಟ್ಟು ನೀವೇ ತೀರ್ಮಾನಕ್ಕೆ ಬರ್ತಿರಲ್ಲ ಅನ್ನೋದು. ಅವನ ರಾಜ್ಯಸಭಾ ಮೆಂಬರ್ ಮಾಡಿದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅಯ್ಯೋ ಇಲ್ಲ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದೇ lakshmi hebbalkar ಹೇಳಿದ್ರು.
ಭಂಗ ಅಲ್ಲ ಇವ್ರೆ. ಫಸ್ಟ್ ಆಫ್ ಆಲ್ ಕಾನೂನು ತಿಳ್ಕೊಳ್ಳಿ. This offence is bailable, ಕರೆಕ್ಟಾಗಿ ಒಪ್ತೀರಾ ಎಲ್ಲರೂ? ಬೇಲೇಬಲ್ ಇದ್ದಾಗ ಬೇಲ್ ಆಗಿದೆ ಅಷ್ಟೇ. ಅದರಲ್ಲೇನು ಸತ್ಯಕ್ಕೆ ಜಯ, ಅದರಲ್ಲೇನು ಇವರೆಲ್ಲ ಭಾಳ ಏನು ಎದೆ ತಟ್ಕೊಂಡು ಮಾತಾಡ್ತಾ ಇದ್ದಾರೆ, ನಾಚಿಕೆ ಬರಬೇಕು. ಒಂದು ಹೆಣ್ಮಗಳು ಹೇಳಿದ್ದಾರೆ ಹಿಂಗೆ ಇಂಥ ಪದ ಬಳಕೆ ಆಗಿದೆ ಅಂತ. ಅವರ ಬೆನ್ನಿಗೆ ಹಲವಾರು ಶಾಸಕಿಯರು ನಿಂತಿದ್ದಾರೆ, ಶಾಸಕರು ನಿಂತಾರೆ. ಇಲ್ಲಪ್ಪ ತಪ್ಪಾಯಿತು ಅಂತನೂ ಇಲ್ಲ ಅಲ್ಲ ಇವ್ರದ್ದು. ಇದು ನಾನು ಹೇಳೇ ಇಲ್ಲ ಅಂತ ಇದ್ದಾನಲ್ಲ. ಅಂದರೆ ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿರೋದಕ್ಕೂ ಪ್ರಸಾರ ಮಾಡಿರೋದು ಕೂಡ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಂದರೆ ಎಷ್ಟು ಅಹಂಕಾರ ಇರಬೇಕು ಇವರಿಗೆ, ಅಥವಾ ಎಷ್ಟು ದುರಹಂಕಾರ ಇರಬೇಕು ಇವರಿಗೆ. ನಾನು ಹೇಳ್ತಲ್ಲ, ಇದು ಮನುಸ್ಮೃತಿಯ ಅವರ ಬುದ್ಧಿ ಇದು ಇದೆ. ಆರ್ ಎಸ್ ಎಸ್ ತತ್ವದ ಶಾಖಾ ಟ್ರೈನಿಂಗು ಇವತ್ತು ಸದನದಲ್ಲಿ ಪ್ರದರ್ಶನ ಆಗಿದೆ. ಈಗ ಬರಲಿ ಅದು ಎಫ್ ಎಸ್ ಎಲ್ ರಿಪೋರ್ಟ್ ಕೆಲವು ಆಗಲೇ ಮಾಧ್ಯಮ ಮಾಧ್ಯಮದಲ್ಲಿ ಏನು ಬಂದಿದೆ, ಅದು ಎಫ್ ಎಸ್ ಎಲ್ ಬರುತ್ತಲ್ಲ. ಸುಳ್ಳನ್ನು ಸತ್ಯ ಹೇಗೆ ಮಾಡೋದು ಅದು ಅವರಿಂದ ಕಲಿಬೇಕಾಗಿದೆ. ನಮ್ಮಿಂದ ಕಲಿಬೇಕಾಗಿರೋದು ಪ್ರಗತಿಪರವಾದಂಥ ರಾಜಕೀಯ ಮಾಡೋದು. ಅವರು ಇಲ್ಲಿವರೆಗೂ ಸಿ ಟಿ ರವಿಯವರಾಗಿರ್ಬೋದು ಅಥವಾ ಬಿ ಜೆ ಪಿಯವರಾಗಿರ್ಬೋದು, ಯಾರಾದ್ರೂ ಮನೆಗೆ ದೀಪ ಅಂತ ಹಚ್ಚುವಂಥ ಯೋಜನೆ ಕೊಟ್ಟಿದ್ದಾರಾ? ಬರೇ ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಯೋಜನೆಗಳು, ಪ್ರಚೋದನೆ ಭಾಷಾ ಭಾಷಣಗಳು ಅಷ್ಟೇ ಮಾಡಿರೋದು. ಅಂದರೆ ಇವ್ರ ಪ್ರಕಾರ ಯಡಿಯೂರಪ್ಪ ಅವರು ಪಾಕ್ಸ್ಕೋನಲ್ಲಿ ಇನ್ವಾಲ್ವ್ ಇಲ್ವಾ, ಮುನಿರತ್ನ ಅವರು ದಲಿತರ ಬಗ್ಗೆ ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತೇ ಆಡಿಲ್ಲ, ಎಚ್ ಐ ವಿ ಪೀಡಿತ ಹೆಣ್ಮಕ್ಳಿಗೆ ಇವರು ದುರುಪಯೋಗ ಮಾಡ್ಕೊಂಡೇ ಇಲ್ಲ, ಸಿ ಟಿ ರವಿ ಅವರು ಕೂಡ ಇಂಥ ಪದ ಬಳಕೆ ಮಾಡಿಲ್ಲ. ಅವರು ಒಗ್ಗಟ್ಟಾಗಿದ್ದಾರೆ ಈ ಇನ್ಸಿಡೆಂಟ್ ಮೇಲೆ ಅಂದರೆ ಎಲ್ಲರೂ ದುಶ್ಯಾಸನಗಳೇ ಅಲ್ವಾ? ಎಲ್ಲರೂ ಕೂಡ ಆರ್ ಎಸ್ ಎಸ್ ಒಂದೇ ಒಂದೇ ಶಾಲಾ ಮಕ್ಕಳಲ್ಲೇ ರೀ ಇವರೆಲ್ಲರೂ, ಒಂದೇ ಶಾಖಾ ಮಠದಿಂದ ಬಂದವರು. ಏ ಇಲ್ಲಪ್ಪ ಯಡಿಯೂರಪ್ಪ ಅವ್ರು ಮಾಡಿದ ತಪ್ಪು ಅಂತ ಯತ್ನಾಳವ್ರು ಒಬ್ಬರೇ ಹೇಳಿದ್ದು, ಏ ಯಾವ ವೇದಿಕೆ ಹತ್ತಿಸಬಾರ್ದು ಅಂತ.
ಸಚಿವೆ ಹೆಬ್ಬಾಳ್ಕರ್ಗೆ ct Ravi ನಿಂದನೆ ಆರೋಪ. lakshmi hebbalkar ಪರ ನಿಂತ ವೀರಶೈವ ಮಹಾಸಭಾ. ct Ravi ಹೇಳಿಕೆಯನ್ನ ವೀರಶೈವ ಮಹಾಸಭಾ ಖಂಡಿಸಿದೆ. ಜನಪ್ರತಿನಿಧಿಗಳು ಸದನದ ಘನತೆಯನ್ನ ಕಾಪಾಡಬೇಕು, ಅಸಾಂವಿಧಾನಿಕ ಪದ ಸದನದ ಇತಿಹಾಸಕ್ಕೆ ಕಪ್ಪು ಚುಕ್ಕೆ ಅಂತ ಹೇಳಿದ್ದಾರೆ. ct Ravi ಮಾತನ್ನ ವೀರಶೈವ ಮಹಾಸಭಾ ಖಂಡಿಸುತ್ತೆ ಅಂತ ಹೇಳಿದ್ದಾರೆ. ct Ravi ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಒತ್ತಾಯಿಸಿದ್ದಾರೆ. ಸರ್ಕಾರಕ್ಕೆ ಪತ್ರ ಬರೆದು ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. lakshmi hebbalkar ಪರ ನಿಂತ ವೀರಶೈವ ಮಹಾಸಭಾ. ct Ravi ಹೇಳಿಕೆಯನ್ನ ವೀರಶೈವ ಮಹಾಸಭಾ ಖಂಡಿಸಿದೆ. ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ct Ravi ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಒತ್ತಾಯಿಸಿದ್ದಾರೆ. ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ.
ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ವೀರಶೈವ ಮಹಾಸಭಾದಿಂದ ಸರ್ಕಾರಕ್ಕೆ ಹೋದಂತ ಪತ್ರ ಇದು. CT Ravi ಮಾತನ್ನ ವೀರಶೈವ ಮಹಾಸಭಾ ಖಂಡಿಸುತ್ತೆ. ಜನಪ್ರತಿನಿಧಿಗಳು ಸದನದ ಘನತೆಯನ್ನ ಕಾಪಾಡಬೇಕು. ಅಸಾಂವಿಧಾನಿಕ ಪದ ಸದನದ ಇತಿಹಾಸಕ್ಕೆ ಕಪ್ಪು ಚುಕ್ಕೆ. CT Ravi ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಈ ಪತ್ರದ ಮೂಲಕ ಒತ್ತಾಯಿಸಲಾಗಿದೆ. ಸರ್ಕಾರಕ್ಕೆ ಪತ್ರ ಬರೆದು ಕಾನೂನು ಕ್ರಮಕ್ಕೆ ವೀರಶೈವ ಮಹಾಸಭಾ ಆಗ್ರಹಿಸಿದೆ. ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಒತ್ತಾಯಿಸಿದ್ದಾರೆ. ಸ್ಕ್ರೀನ್ ಮೇಲೆ ಪತ್ರವನ್ನ ಕೂಡ ನೀವು ನೋಡ್ತಾ ಇದ್ದೀರಿ, ಪತ್ರದ ಕಾಪಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.